ಸ್ನೇಹಿತರೆ, ಮತ್ತೊಂದು ಹೊಸ ಅಪ್ಡೇಟ್ನಲ್ಲಿ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇದೊಂದು ಹೊಸ ಅಪ್ಡೇಟ್ ಅನ್ಬಹುದು ಸ್ನೇಹಿತರೆ. ಏಕೆಂದರೆ ಇವಾಗ ವಿದ್ಯಾರ್ಥಿಗಳಿಗೆ ಸ್ಕೂಲ್ ಓಪನ್ ಆಗಿದ್ದಾವೆ, ಕಾಲೇಜಸ್ ಓಪನ್ ಆಗಿದ್ದಾವೆ. ಅವರಿಗೆ ಅವಶ್ಯಕತೆವಾಗಿರುವಂತಹ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಕ್ಕಾಗಿ ಅರ್ಜಿಯನ್ನು ಸಲ್ಲಿಸಲೇಬೇಕು. ಆ ಅರ್ಜಿ ಅಡ್ಮಿಷನಿಗೂ ಸಹ ಅರ್ಜಿಯನ್ನು ಸಲ್ಲಿಸಲು ಅವಕಾಶವಾಗಿರುತ್ತದೆ. ಆ ಅರ್ಜಿಗೆ ಬಹಳ ಅವಶ್ಯಕತೆ ಇದೆ. ನೆಮ್ಮದಿ ಕೇಂದ್ರ ಸರ್ವರ್ ಸೇವೆ ಸ್ಥಗಿತ ಆಗಿದೆ ಸ್ನೇಹಿತರೆ. ಪ್ರಮಾಣ ಪತ್ರಕ್ಕಾಗಿ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಕ್ಕಾಗಿ ಅರ್ಜಿದಾರರ ಅಲೆದಾಟದ ಈ ವ್ಯವಸ್ಥೆ ಈ ರೀತಿ ಇದೆ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೆಯಾಗಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ವಿದ್ಯಾರ್ಥಿಗಳಿಗೆ ಸ್ಕೂಲ್ ಕಾಲೇಜಸ್ಗಳಿಗೆ ಅಡ್ಮಿಷನ್ ಮಾಡಿಸಲು ಈ ಅರ್ಜಿ ದಾಖಲೆ ಬೇಕಾಗಿರುತ್ತದೆ ಸ್ನೇಹಿತರೆ. ಸರ್ವರ್ ಸಮಸ್ಯೆಯಿಂದಾಗಿ ನೆಮ್ಮದಿ ಕೇಂದ್ರದಲ್ಲಿ ಆದಾಯ ಹಾಗೂ ಜಾತಿ ಸೇರಿದಂತೆ ಇತರೆ ಪ್ರಮಾಣ ಪತ್ರಗಳಿಗೆ ಅರ್ಜಿ ಸಲ್ಲಿಸಲು ಸಾರ್ವಜನಿಕರು ಪರದಾಡುತ್ತಿದ್ದಾರೆ. ತಹಸೀಲ್ದಾರ್ ಕಚೇರಿಯಲ್ಲಿ ನೆಮ್ಮದಿ ಕೇಂದ್ರದಲ್ಲಿ ಪ್ರತಿದಿನವೂ ನೂರಾರು ಜನರು ತಮಗೆ ಅವಶ್ಯವಿರುವ ಪ್ರಮಾಣ ಪತ್ರಗಳನ್ನು ಪಡೆದುಕೊಳ್ಳಲು ಆಗಮಿಸುವುದು ಸರ್ವೇ ಸಾಮಾನ್ಯ ಸ್ನೇಹಿತರೆ. ಸರ್ವೇ ಸಮಸ್ಯೆ ಇದೀಗ ಶಾಲಾ ಕಾಲೇಜುಗಳು ಹಾಗೂ ವಿವಿಧ ವೃತ್ತಿ ಕೋರ್ಸ್ಗಳಿಗೆ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಲು ಆದಾಯ ಜಾತಿ ಪ್ರಮಾಣ ಪತ್ರಗಳು ಅತಿ ಅವಶ್ಯಕತವಾಗಿದೆ. ಹೀಗೆ ಪ್ರಮಾಣ ಪತ್ರಕ್ಕಾಗಿ ಅರ್ಜಿ ಸಲ್ಲಿಸಲು ನೆಮ್ಮದಿ ಕೇಂದ್ರಕ್ಕೆ ಬರುವ ಜನರು ಸರ್ವರ್ ಇಲ್ಲದಿರುವುದು ಕಂಡು ನಿರಾಸೆಯಿಂದ ಮರಳುತ್ತಿದ್ದಾರೆ. ಪ್ರತಿದಿನವೂ ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೆ ಸರ್ವರ್ ಇರುವುದಿಲ್ಲ ಸ್ನೇಹಿತರೆ. ಪೋಷಕರು ಸುಮಾರು 8 ದಿನಗಳಿಂದ ಕಂಟಿನ್ಯೂ ಓಡಾಡ್ತಿದ್ದಾರೆ. ಒಂದು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಕ್ಕೆ ಅರ್ಜಿಯನ್ನು ಸಲ್ಲಿಸಲು ಸುಮಾರು 8 ದಿನದಿಂದ ಕಂಟಿನ್ಯೂ ಓಡಾಡ್ತಿದ್ದಾರೆ. ಆದರೂ ಸಹ ಸರ್ವರ್ ಸಮಸ್ಯೆ ಬಗೆಹರಿಸಿಲ್ಲ ಅಂತ ಹೇಳಿದರೆ ಸ್ನೇಹಿತರೆ, 8 ದಿನ ಆದರೂ ಸಹ ಒಂದು ಅರ್ಜಿಯನ್ನು ಜಾತಿ ಮತ್ತು ಆದಾಯ ಪ್ರಮಾಣಪತ್ರಕ್ಕೆ ಅರ್ಜಿ ಸಲ್ಲಿಸಲು ಆ ಪೋಷಕರಿಗೆ ಅಲ್ಲಿಗೆ ನಾಡ ಕಚೇರಿಗೆ ಹೋಗಿ, ನೆಮ್ಮದಿ ಕೇಂದ್ರಕ್ಕೆ ಹೋಗಿ ಅವರಿಗೆ ಅರ್ಜಿ ಸಲ್ಲಿಸಲು ಅವಕಾಶ ಆಗಿಲ್ಲ. ಏಕೆಂತ ಹೇಳಿದರೆ ಸ್ನೇಹಿತರೆ, ಸರ್ವರ್ ಸಮಸ್ಯೆ. ಸ್ನೇಹಿತರೆ, ಸರ್ವರ್ ಸಮಸ್ಯೆ ಬಗ್ಗೆ ನೆಮ್ಮದಿಯ ಸಿಬ್ಬಂದಿಗಳು ವಿಚಾರಿಸಿದರೆ ಇದು ನಮ್ಮ ತಾಲೂಕಿನ ಸಮಸ್ಯೆ ಅಲ್ಲ, ಬರೀ ಇದು ಒಂದು ತಾಲೂಕು ಸಮಸ್ಯೆ ಇಲ್ಲ ಸ್ನೇಹಿತರೆ. ರಾಜ್ಯಾದ್ಯಂತ ಇದೇ ರೀತಿಯಾಗಿ ನೆಮ್ಮದಿ ಕೇಂದ್ರಗಳಲ್ಲಿ, ಎಲ್ಲ ನೆಮ್ಮದಿ ಕೇಂದ್ರಗಳಲ್ಲಿ ಈ ರೀತಿ ಸರ್ವರ್ ಸಮಸ್ಯೆಯಾಗಿದೆ. ಅರ್ಜಿ ಸ್ವೀಕೃತ ಸಂಯೋಜನೆ ಎಂಬ ಆ್ಯಪ್ ಇದೆ, ಇದರಲ್ಲಿ ಸರ್ವರ್ ಬರುತ್ತಿಲ್ಲ, ಅರ್ಜಿಗಳ ದಾಖಲಾತಿ ಮಾಡಲು ಆಗುತ್ತಿಲ್ಲ, ಇದು ಬೆಂಗಳೂರಿನಲ್ಲಿ ಸರಿಪಡಿಸಬೇಕಿದೆ ಎಂದು ಹೇಳುತ್ತಿದ್ದಾರೆ ಸ್ನೇಹಿತರೆ. ಏಕೆಂದರೆ ಈಗ ಒಂದು ನೆಮ್ಮದಿ ಕೇಂದ್ರದಲ್ಲಿ ಸರ್ವರ್ ಬ್ಯುಸಿ ಇದೆ, ಇನ್ನೊಂದು ಕೇಂದ್ರದಲ್ಲಿ ಸರ್ವರ್ ಈಸಿ ಇದೆ ಅಂತ ಹೇಳಿ ನಾವು ಹೇಳೋಕ್ಕಾಗಲ್ಲ. ಯಾಕಂತ ಹೇಳಿದರೆ ಸ್ನೇಹಿತರೆ, ಇದು ರಾಜ್ಯದಲ್ಲಿ ಎಲ್ಲ ನೆಮ್ಮದಿ ಕೇಂದ್ರಗಳಲ್ಲಿ ಇದೇ ರೀತಿ ಸೇಮ್ ಎರರ್ ಬರ್ತಾ ಇದೆ, ಸರ್ವರ್ ಸಮಸ್ಯೆ ಬರ್ತಾ ಇದೆ ಸ್ನೇಹಿತರೆ.
ಪ್ರತಿದಿನವೂ ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೆ server ಇರುವುದಿಲ್ಲ. ಮಧ್ಯಾಹ್ನ ನಂತರ server ಬರುತ್ತೆ ಎಂದು ನೆಮ್ಮದಿಯ ಸಿಬ್ಬಂದಿಗಳು ತಿಳಿಸುತ್ತಾರೆ. ಬಟ್ ಗ್ರಾಮೀಣ ಭಾಗದಿಂದ ಅರ್ಜಿ ಸಲ್ಲಿಸಲು ನೆಮ್ಮದಿ ಕೇಂದ್ರಕ್ಕೆ ಆಗಮಿಸುವ ಜನರು server ಸಮಸ್ಯೆಯಿಂದ ಎಂಬ ಮಾತು ಕೇಳಿ ಮಧ್ಯಾಹ್ನವರೆಗೂ ನೆಮ್ಮದಿ ಕೇಂದ್ರ ಹೊರಭಾಗದಲ್ಲಿ ಕುಳಿತುಕೊಂಡು ಸರ್ವರ್ಗಾಗಿ ಕಾಯುವಂತಾಗಿದೆ. ಒಂದೆರಡು ತಾಸಿನಲ್ಲಿ ಅರ್ಜಿ ಸಲ್ಲಿಸಿ ಮರಳಿ ಹೋಗಲು ಆಗಮಿಸುವ ಜನರು ಸಂಜೆಯವರೆಗೂ ಕುಳಿತುಕೊಳ್ಳಬೇಕಾಗಿದೆ. ಇನ್ನು ಶಾಲಾ ಕಾಲೇಜುಗಳ ದಾಖಲಾತಿ ಮಾಡಿಸಲು ಪ್ರಮಾಣ ಪತ್ರಗಳ ಸಿಗದೆ ವಿದ್ಯಾರ್ಥಿಗಳು ಸಹ ಪರದಾಡುವಂತಾಗಿದೆ. ಹಿರಿಯ ಅಧಿಕಾರಿಗಳು ನಮ್ಮ ಚಾನಲ್ ಮೂಲಕ ಸ್ನೇಹಿತರೆ, ನಮ್ಮ ಹಿರಿಯ ಅಧಿಕಾರಿಗಳಿಗೆ ಕೇಳಿಕೊಳ್ಳುವುದೇನೆಂದರೆ, ಇವರಿಗೆ ಒಂದು server ಸಮಸ್ಯೆ ಬಗೆಹರಿಸಿ, ಆದಷ್ಟು ಬೇಗ server ಸಮಸ್ಯೆ ಮಾಡಿಸಿ. ಏಕೆಂದರೆ ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರಿಗೆ ಅನುಕೂಲವಾಗಲಿ ಅಡ್ಮಿಷನ್ ಮಾಡಿಸುವುದಕ್ಕೆ. ಹಿರಿಯ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಕೂಡಲೇ server ಸಮಸ್ಯೆಯನ್ನು ಸರಿಪಡಿಸಿ ಸಾರ್ವಜನಿಕರಿಗೆ ಹಾಗೂ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಆಗುತ್ತಿರುವ ತೊಂದರೆಯನ್ನು ತಪ್ಪಿಸುವಂತೆ ಪಾಲಕರು ಆಗ್ರಹಿಸುತ್ತಿದ್ದಾರೆ ಸ್ನೇಹಿತರೆ. ಮತ್ತು ನಮ್ಮ ಕಡೆಯಿಂದನೂ ನಮ್ಮ ಹಿರಿಯ ಅಧಿಕಾರಿಗಳಿಗೂ ಸಹ ಈ ಒಂದು ವಿಡಿಯೋ ಮುಖಾಂತರ ಮೆಸೇಜನ್ನು ನಾವು ಕಳಿಸ್ತಾ ಇದ್ದೀವಿ ಸ್ನೇಹಿತರೆ. ಬೇಗ ಆದಷ್ಟು ಬೇಗ ನೆಮ್ಮದಿ ಕೇಂದ್ರದಲ್ಲಿ ಜಾತಿ ಮತ್ತು ಆದಾಯ ಪ್ರಮಾಣಪತ್ರ ಮತ್ತು ಇನ್ನಿತರೆ ಪ್ರಮಾಣ ಪತ್ರಗಳಿಗೆ server ಸಮಸ್ಯೆ ಬಗೆಹರಿಸಲಿ ಎಂದು ನಾವು ಕೇಳಿಕೊಳ್ಳುತ್ತೇವೆ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದರೆ ಸ್ನೇಹಿತರನ್ನು ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching this video.